ನಮಸ್ತೆ. ಶ್ರೀಧರಗುಡ್ಡದ ಪರಿಸರದ ಮಧ್ಯೆ, ಪ್ರಕೃತಿಯ ಮಧ್ಯೆ ಚಿಲಿಪಿಲಿ ಹಕ್ಕಿಗಳ ಚಿಲಿಪಿಲಿಯ ನಾದವನ್ನು ಕೂಡ ಕೇಳ್ಬೋದು. ಇಲ್ಲಿ ನಾವು ಬಂದು ಈ ರೆಕಾರ್ಡಿಂಗ್ ಮಾಡ್ತಾ ಇರೋದೇ ಒಂದು ಬಹಳ ವಿಶೇಷ ಅಂತ ಅನ್ಸುತ್ತೆ. ಮುಂದೆ ಏಳನೆಯ ಶ್ಲೋಕ ಕವಚದಲ್ಲಿ, ನತೇಷಾಂಜಾಯತೆ ಕಿಂಚಿದಶುಭಂ ರಣಸಂಕಟೆ ನಾಪದಂತಸ್ಯ ಪಶ್ಯಾಮಿ ಶೋಕ ದುಃಖ ಭಯನ್ನಹಿ. ಯಾರು ದೇವಿಯ ಕೃಪೆಗೆ ಪಾತ್ರರಾಗ್ತಾರೋ ಅಂತಹ ರಣರಂಗದ ಮಧ್ಯೆಯೂ ಕೂಡ ಅವರಿಗೆ ಆಪತ್ತುಗಳು ಒದಗುವುದಿಲ್ಲ ಅನ್ನೋದನ್ನು, ಅಶುಭ ಮತ್ತೆ ಭಯ ಉಂಟಾಗುವುದಿಲ್ಲ ಅಂತ ದೇವಿಯ ಬಗ್ಗೆ, ದೇವಿಯ ಕವಚವನ್ನು ಬಹಳ ವಿಶೇಷವಾಗಿ ಆ ಬ್ರಹ್ಮ ತಾನು ಅರಿತು ಹೇಳುವಂಥದ್ದು. ಯೈಸ್ತು ಭಕ್ತ್ಯಾ ಸ್ಮೃತಾನೂನಂತೇಷಾಂ ವೃದ್ಧಿಃ ಪ್ರಜಾಯತೆ ಏ ತ್ವಾಂ ಸ್ಮರಂತಿ ದೇವೇಶಿ ರಕ್ಷಸೇ ತಾನ್ನ ಸಂಶಯಃ. ಅವಳ ಭಕ್ತಿಯಿಂದ ಸ್ಮರಿಸುವವರಿಗೆ ಸಮೃದ್ಧಿಯನ್ನು ಉಂಟಾಗುತ್ತದೆ ಅಂತ ಹೇಳುವಂಥದ್ದು. ಯಾರು ನಿನ್ನನ್ನು ಸ್ಮರಿಸ್ತಾರೋ ಅವರು ನೀನು ಕಾಪಾಡ್ತೀಯಾ ಅಂತ ಅಂದ್ಕೊಂಡು ಇದರಲ್ಲಿ ಯಾವ ಸಂಶಯವೂ ಬೇಡ ಅಂತ ಹೇಳುವಂಥದ್ದನ್ನು ನಾವು ಗಮನಿಸ್ಬೋದು. ಪ್ರೇತ ಸಂಸ್ಥಾತು ಚಾಮುಂಡಾ ವಾರಾಹಿ ಮಹಿಷಾಸನ ಐಂದ್ರೀ ಗಜ ಸಮಾರೂಢ ವೈಷ್ಣವೀ ಗರುಡಾಸನ. ಚಾಮುಂಡಾಂಬಿಕೆಗೆ ಪ್ರೇತವೇ ಆಸನ, ವಾರಾಹಿಯು ಮಹಿಷನ ಮೇಲೆ ಕುಳಿತಿರ್ತಾಳೆ, ಐಂದ್ರಿ ಆನೆಯ ಮೇಲೆ ಆರೂಢಳಾಗಿದ್ದಾಳೆ, ವೈಷ್ಣವಿ ಕೂಡ ಗರುಡನ ಮೇಲೆ ಆಸೀನಳಾಗಿ ಮುಂದೆ ಮಾಹೇಶ್ವರಿ ವೃಷಾರೂಢ ಕೌಮಾರಿ ಶಿಖಿವಾಹನ ಲಕ್ಷ್ಮೀ ಪದ್ಮಾಸನಾ ದೇವಿ ಪದ್ಮಹಸ್ತಾ ಹರಿಪ್ರಿಯಾ. ಮಾಹೇಶ್ವರು ವೃಷಭಾರೂಢಳಾಗಿ ಕೌಮಾರಿ ನವಿಲಿನ ಮೇಲೆ ಕುಳಿತು ಶ್ರೀಹರಿಗೆ ಪ್ರಿಯಳಾದಂತಹ ಲಕ್ಷ್ಮೀದೇವಿ ಅವಳ ಕೈಯಲ್ಲಿ ಪದ್ಮವನ್ನು ಧರಿಸಿ ಪದ್ಮದ ಮೇಲೆ ಕುಳಿತಿರುವಂತಹ ಹೀಗೆ ನಾನಾ ದೇವತೆಗಳ ದೇವಿಯ ಆ ಒಂದು ಸ್ವರೂಪಗಳನ್ನು ಅನಾವರಣ ಮಾಡ್ತಾ ಹೋಗುವಂತಹ ಬ್ರಹ್ಮನ ಮಾತುಗಳನ್ನು ಮುಂದೆ ನಾವು ಕೇಳ್ತಾ ಹೋಗೋಣ. ದೇವಿಯ ಈ ರಕ್ಷಾ ಕವಚ ನಿಜವಾಗ್ಲೂ ಯಾರು ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ತೊಂದರೆ ಇದೆಯೋ ಅಥವಾ ಅವಳ ರಕ್ಷಣೆ ಬೇಡ್ತಿದ್ದಾರೋ ಅಂಥವರಿಗೆಲ್ಲ ಶುಭವನ್ನು ಉಂಟು ಮಾಡ್ತಾಳೆ ಅನ್ನೋದರಲ್ಲಿ ಬ್ರಹ್ಮನೇ ಹೇಳಿರೋ ಹಾಗೆ ಸಂಶಯವೇ ಇಲ್ಲ ಅನ್ನೋದನ್ನು ನಾವಿಲ್ಲಿ ಖಾತ್ರಿ ಮಾಡ್ಕೊಳ್ಬೋದು. ದುರ್ಗಾ ಸಪ್ತಶತಿಯ ಈ ವಿಶೇಷ ಅನುಭವವನ್ನು ನೀವು ಪಡಿಬೇಕು ಅಂತ ಅಂದರೆ ಅಧ್ಯಯನವನ್ನು ನೀವು ಮಾಡಲೇಬೇಕು. ಅಂತಹ ಅಧ್ಯಯನಕ್ಕೆ ನೀವೆಲ್ಲ ಮುಂದಾಗಿ ಅವಳ ಆಶೀರ್ವಾದವನ್ನು ನಾವು ಪಡಿತಾ ಹೋಗೋಣ. ಧನ್ಯವಾದಗಳು ಎಲ್ಲರಿಗೂ.